ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪ್ರೀತಿಯ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿಗಳು. ಸ್ನೇಹಿತರೆ, ಮನುಷ್ಯನ ನಡೆನುಡಿಗಳು ಒಂದಾದರೆ ನಮ್ಮ ಬದುಕಿನಲ್ಲಿ ಆಗುವ ಒಂದು ಮಹತ್ವಪೂರ್ಣ ಬದಲಾವಣೆಗಳು ಯಾವುವು ಎಂಬುದನ್ನು ನಾವು ಅರಿಯುವುದು ತುಂಬ ಮಹತ್ವವಾಗಿದೆ. ಒಂದು ಸಾರ್ಥಕ ಬದುಕಿನ ಸಂದೇಶ ಎಷ್ಟು ಸರಳವಾಗಿದೆ ಅಂದರೆ, ಬಸವಣ್ಣನವರು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದಸಾಕ್ಷಿ ಎನ್ನ ಮನಸಾಕ್ಷಿ. ಅಣ್ಣ ಬಸವಣ್ಣನವರು ಎಂತಹ ಮಾತನ್ನ ಹೇಳ್ಬಿಟ್ರು ಅಂದರೆ, ವಚನವನ್ನು ನುಡಿದ್ಬಿಟ್ರು ಅಂದರೆ, ಒಂದು ಸಾರ್ಥಕ ಬದುಕಿನ ಸಂದೇಶ ಎಷ್ಟು ಸರಳವಾಗಿದೆ, ಅದೆಷ್ಟು ಮಧುರವಾಗಿದೆ ಎಂದರೆ, ಈ ನುಡಿಗಳನ್ನು ಕೇಳಿಕೊಂಡ ಮನಸ್ಸುಗಳು ಕೂಡಲೇ ನಿಂತು ಬಿಡುತ್ತವೆ, ಸಾರ್ಥಕ ಬದುಕಿಗೆ ಹಂಬಲಿಸುತ್ತವೆ. ನಿಜವಾಗಿಯೂ ಕೂಡ ನಾವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಹೊಂದಬೇಕಾದರೆ, ಸುಖ ಶಾಂತಿ ನೆಮ್ಮದಿಯಿಂದ ಬದುಕಬೇಕಾದರೆ, ಯಾವುದೇ ಜಂಜಾಟವಿಲ್ಲದೆ ಆಹ್ಲಾದಕರ ಜೀವನವನ್ನು ನಾವು ನಡೆಸಬೇಕಾದ್ರೆ ಒಂದು ನಾವೆಲ್ಲ ಈ ನುಡಿಗಳನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ತೇ ಸಾಗಬೇಕು. ನಾವು ಸಣ್ಣವನೆಂದು ನಡೆದು ಬಿಟ್ಟರೆ ಅಲ್ಲಿ ಸಿಗುವ ಆನಂದವನ್ನು, ಅಲ್ಲಿ ಸಿಗುವ ಮನಃಶಾಂತಿಯನ್ನು ನಮ್ಮಿಂದ ಕಸಿಯಲು ಯಾರಿಂದಲೂ ಸಾಧ್ಯವಿಲ್ಲ. ಶಿವಭಕ್ತರಿಗಿಂತ ಹಿರಿಯರಿಲ್ಲವೆಂಬ ಈ ಸಂದೇಶವನ್ನು ಗಮನಿಸಿದರೆ ಬಾಳಿನ ಅಲ್ಲಿ ಬಾಳಿನಲ್ಲಿ ನಾವು ಆ ದಾರಿಯಲ್ಲಿಯೂ ಹುಡುಕಬಹುದಾಗಿದೆ. ಜನಸೇವೆಯೇ ಜನಾರ್ದನ ಸೇವೆ ಎಂಬಂತೆ ಯಾವ ವ್ಯಕ್ತಿಯೇ ಆಗಲಿ ಪರರ ಉಪಕಾರಿಯಾದ ಜೀವನವನ್ನು ಸಾಗಿಸುತ್ತಾನೋ ಅವನು ನಿಜವಾದ ಶರಣ, ಅವನೇ ಶ್ರೇಷ್ಠವಾದ ವ್ಯಕ್ತಿಯಾಗಿದ್ದಾನೆ, ಅವನನ್ನು ಭಗವಂತ ಅತಿಯಾಗಿ ಮೆಚ್ಚುತ್ತಾನೆ ಎಂದು ಅಂಥವರಿಂದಲೇ ಆ ಭಗವಂತ ಸಂತುಷ್ಟಿಯನ್ನು ಪಡೆಯುತ್ತಾನೆ. ಆದ್ದರಿಂದ ಜೀವನದ ಸಾರ್ಥಕ ಕ್ಷಣಗಳನ್ನು ನಾವು ಎಂದಿಗೂ ತಪ್ಪಿಸಿಕೊಂಡು ಬದುಕನ್ನು ಸಾಗಿಸಬಾರದು. ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ಎಂತಹ ಶ್ರೇಷ್ಠವಾದ ಮಾತುಗಳು, ಎಂತಹ ನುಡಿಮುತ್ತುಗಳು. ಇದನ್ನು ಹೊರತುಪಡಿಸಿದ ಬದುಕನ್ನು ಹೇಗೆ ಬದುಕಿದರೂ ಕೂಡ ಅದು ಬದುಕಾಗಿ ಇರಲಾರದು. ಖಂಡಿತವಾಗಿಯೂ ಅದು ಬದುಕೇ ಅಲ್ಲ. ಸಂಬಂಧಿಕರನ್ನು ದೂರ ಮಾಡಿಕೊಂಡು ನಮ್ಮ ಅಹಮ್ಮಿನೊಳಗೆ ನಾವು ಬದುಕನ್ನು ಸಾಗಿಸುತ್ತಾ ನಡೆದರೆ ಅಂತಹ ಬದುಕನ್ನು ದೇವರಲ್ಲ, ಈ ಜಗತ್ತಲ್ಲ, ನಮ್ಮ ಮನಸ್ಸು ಕೂಡ ಒಪ್ಪುವುದಿಲ್ಲ. ನಿಜ ಅಲ್ವಾ ಸ್ನೇಹಿತರೆ? ಎಂದಿಗೂ ಒಪ್ಪುವುದಿಲ್ಲ. ಆದರೆ ನಮ್ಮ ಬದುಕಿನ ಬಹುದೊಡ್ಡ ವಿಪರ್ಯ ವಿಪರ್ಯಾಸವೆಂದರೆ ನಾವೀಗ ಹೀಗೆ ಬದುಕುತ್ತಿದ್ದೇವೆ, ನಾವೆಲ್ಲ ನಮ್ಮ ಮನಸ್ಸಿನ ಅಡಿಯಾಳಾಗಿ ಬದುಕುತ್ತಿದ್ದೇವೆ, ಆತ್ಮವಂಚಕರಾಗಿಯೇ ಜೀವನ ಸಾಗಿಸುತ್ತಿದ್ದೇವೆ. ಇಂದು ನಾವು ಯಾರನ್ನೂ ನಂಬಲು ಹೋಗುತ್ತಿಲ್ಲ, ಇನ್ನೊಬ್ಬರ ನಂಬಿಕೆಗೂ ಮುಂದಾಗುತ್ತಿಲ್ಲ. ದಿನ ದಿನವೂ ನಮ್ಮ ಬದುಕು ಸಂಕುಚ ಸಂಕುಚಿತವಾಗುತ್ತಲೇ ಭಾರಿ ವೇಗದಿಂದ ಒಂದು ಅವಸಾನದತ್ತ ಸಾಗುತ್ತಿರುವುದನ್ನು ನಾವ್ಯಾರೂ ಗಮನಿಸುತ್ತಲೇ ಇಲ್ಲ. ಎನ್ನ ನುಡಿಯೊಂದು ಪರಿ, ಎನ್ನ ನಡೆಯೊಂದು ಪರಿ, ಎನ್ನೊಳಗೇನೂ ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯನ್ನ ಕಂಡರೆ. ಅಂದರೆ ನುಡಿಗೆ ತಕ್ಕ ನಡೆಯನ್ನು ನಾವೆಲ್ಲರೂ ಕೂಡ ನಡೆಯಲು ಇನ್ನಾದರೂ ಮುಂದಾಗ ಮುಂದಾಗಬೇಕಾಗಿದೆ. ನಮ್ಮ ನಡೆನುಡಿಗಳು ಒಂದಾದರೆ ಮಾತ್ರವೇ ನಮ್ಮ ಬದುಕು ಸಾರ್ಥಕವಾಗುತ್ತದೆ. ಆಗ ಮಾತ್ರವೇ ನಾವೆಲ್ಲರೂ ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ಒಂದು ಅರ್ಥ ಬರುತ್ತದೆ. ಇದು ನಮ್ಮ ಬದುಕಿನ ಗುರಿಯಾಗಲಿ, ಇದೇ ನಮ್ಮ ಬಾಳಿನ ಉದ್ದೇಶವಾಗಲಿ. ಎಲ್ಲರಿಗೂ ಧನ್ಯವಾದಗಳು.